ಅಜ್ಜರ ನಮಸ್ತೆ ರೀ.
ನಮಸ್ಕಾರ.
ಅಜ್ಜರ, ನಿಮ್ಮ ಹೆಸರೇನು ರೀ?
ಚಂದ್ರಶೇಖರ್ ಅಂತೇಳಿ, ಚಂದ್ರಶೇಖರ್ ಸ್ವಾಮಿಗಳು ಅಂತೇಳಿ.
ಚಂದ್ರಶೇಖರ್ ಅಂತ. ನಾವು ಯೂಶ್ವಲಿ ಅಂದ್ರೆ ಹನುಮಂತ ದೇವ್ರ ಗುಡಿ ಆಗಿರ್ಬೋದು ಮತ್ತು ಚೌಡಮ್ಮ ದೇವಿ ದೇವಸ್ಥಾನ ಆಗಿರ್ಬೋದು, ಎಲ್ಲ ಭಾಳ ಕೇಳ್ತೇವೆ ರೀ.
ಹಾಂ,
ಆದ್ರೆ ಇದೊಂದು ಸ್ಪೆಷಲ್ ರೀ, ಯಾಕಂದ್ರೆ ಶ್ವಾನ ದೇವಸ್ಥಾನ ನಾವು ಎಲ್ಲೂ ನೋಡಿಲ್ಲ ರೀ.
ಹೌ
ಇದು ನಾನು ನೋಡಿದ್ದು ಇದು ಫಸ್ಟ್ ಟೈಮ್ ರೀ. ಇದನ್ನು ಶ್ವಾನ ದೇವಸ್ಥಾನ ಕಟ್ಸೋದಕ್ಕೆ ಕಾರಣ ಏನು ರೀ?
ಇವ ಎರಡು ಸಾವಿರದ ನಾಲ್ಕರೊಳಗೆ ಒಂದು ಇಪ್ಪತ್ತು ದಿವ್ಸದ ನಾಯಿ ಮರಿಯಾಗಿ ಫ್ಯಾಕ್ಟ್ರಿ ಒಳಗೆ ಬಂದ. ಅದು ಬೆಳ್ಕೊಂತ ಬಂತು. ನಾವು ಮನ್ಯಾಗ ಹಿಂಗೆ ಹಿಂಗೆ ರೀ ಬಂದತಿ ನಾಯಿ ಕುಂದಿ, ಹಾಲು ಕುಡಿವಲ್ದು, ಹಿಂಗೆ ಹಿಂಗೆ ಅಂದರು. ಅಲ್ಲ, ಮತ್ತು ಎರಡನೇ ಗುಡಿದು ಹುಗ್ಗಿ ಪ್ರಸಾದ ತಂದೇವಿ, ಮತ್ತು ಅದನ್ನು ಹಾಕಿದ್ರೆ ಹೆಂಗೆ ರೀ ಅಂದ್ರೆ ಹಾಕು ಅಂದ್ವಿ.
ಹ್ಞೂ ಹ್ಞೂ
ಹುಗ್ಗಿ ಯಾವಾಗ ಪ್ರಸಾದ ಹಾಕಿದ್ರೆ ಊಟ ಮಾಡಿದ, ಅಲ್ಲಿಗೆ ಆಚೆ ಕಡೆಗೆ ಈಚೆ ಕಡೆ ಅಡ್ಡಾಡ್ಕೊಂತ ಉಮೇದ್ರಿಂದ ನಕ್ಕಂತ ಅಡ್ಡಾಡಕ್ಕೆ ಹತ್ಬಿಟ್ಟ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನೋಡಿದೀವಿ ನಾವು. ಆಮೇಲೆ ನಮ್ಮ ಮನೆಯವ್ರು ಜಳಕಕ್ಕೆ ಹೋದ್ರೆ ಜಳಕ ಮಾಡೋದು, ಮುಖ ತೊಗೊಳಕ್ಕೆ ಹೋದ್ರೆ ಮುಖ ತೊಗೊಳಕ್ಕೆ ಹೋಗೋದು, ವಿಭೂತಿ ಹಚ್ಕೊಳಕ್ಕೆ ಹೋದ್ರೆ ಪೂಜೆ ಕೂತ್ಕೊಂಡ್ರೆ ವಿಭೂತಿ ಅಲ್ಲಿ ಹಚ್ಕೊಳ್ಳೋದು ಪ್ರಾರಂಭ ಮಾಡ್ಕೊಂತ ಬಂದು ಅವನ ಹಾವಭಾವಗಳು ನೋಡಿ ನಾವೇ ಮಾಡಿದ್ವಿ, ಇದೇನೋ ಒಂದು ರೂಪದಾಗ ಬಂದ್ಬಿಟ್ಟೈತಿ, ಇದು ಏನು ಹಕ್ಕಿಕತ್ತು ತಿಳಿವಲ್ದು ಅಂದ್ವಿ ನಾವು.
ಹ್ಞೂ ಹ್ಞೂ ಹ್ಞೂ
ಏನು ಮಾ ಈಗ ಹಾಸಿಗೆ ಒಳಗೆ ಮಕ್ಕಳಕ್ಕೆ ಹೋದ್ನಲ್ಲ, ಅವ್ರ ಚದರ ಜಗ್ಗಿ ಬಿಡವ ಹಾಸುವ ಅಂತೇಳಿ.
ಹ್ಞೂ ನಿದ್ದೆ. ಹ್ಞೂ ಹ್ಞೂ
ಅಮ್ಮ ಅವ್ರ ಗಾದಿ ತೆಲಗುಂಬು ಮಚ್ಚದಾನಿ ಎಲ್ಲ ಕಟ್ಟಿಸಿ ಮಕ್ಕ ಮಾಡವ.
ಹ್ಞೂ ಹ್ಞೂ
ಮತ್ತು ಅವ ರಾಜ ಬೆಳ್ದಂಗೆ ಎಲ್ಲರಿಗೆ ಆಶೀರ್ವಾದ ಮಾಡಕತ್ತಾನ, ಅವನ ರೂಪದಂತೆ ರಾಜ ಅಂತ ಕರೀರಿ.
ಹ್ಞೂ
ಇವಂದು ಚಾಕ್ರಿ ಭಾಳ ಹತ್ತು ಎಲ್ಲರ ನಗರ ಅವ ಮಾಡೋದಕ್ಕೆ ನೋಡಿ ಅಂಗಡಿ ಡಾಕ್ಟರ್ ಹೇಳಿದ್ರು, ಇಲ್ಲಿ ಅವ್ನ ಮೈಂಡ್ ಇಫೆಕ್ಟ್ ಆಗೈತಿ, ಆರಾಮ್ ಕುರ್ಚಿ ಹತ್ರ ಇಂಜೆಕ್ಷನ್ ಮಾಡ್ಸ್ಕೊಂತಾನೆ ಎಲ್ಲ ಮಾಡ್ತಾನೆ, ಸಮಸ್ಯೆ ಹಿಂಗಾಗೈತೆ ಅಂದ್ರೆ ನೀವು ಸ್ವಾಮಿಗಳು ಕೇಳಿರಿ, ಅವನ ಲಿಂಗ ಕಟ್ಟಿದ ಅಂದ್ರೆ ಕೇಳಿದ್ವಿ.
ಹ್ಞೂ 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 ಹ್ಞೂ
ಅವ್ರು ಹೇಳಿದರು, ಇಲ್ಲ ಅವನ ಅದ್ಭುತ ಶಕ್ತಿ ಆಕತಿ, ಅವ ಜೀವಂತ ಸಮಾಧಿ ಆಗವ, ಅವನ ಆಸೆಯನ್ನು ತೆಗೆದುಬಿಟ್ಟ ನಮಗೆ, ನೀವು ಅದಕ್ಕೆ ರೆಡಿ ಮಾಡಿರಿ ಅಂದರು.
ಹ್ಞೂ ಹ್ಞೂ
ರೆಡಿ ಮಾಡಿದ್ವಿ. ಬಡ ಬಡ ಇಂಥ ದಿವಸ ಅಂದರು, ಎಲ್ಲ ಸಾಮಾನು ತರಿಸಿದ್ರು. ಓ ಮ ಕಡೆಗೆ ಮುಚ್ಚೋ ಟೈಮ್ನಾಗ ಹೊಯ್ಕೊಳಕ್ಕೆ ಹತ್ಬಿಟ್ರು. ಜೀ ತಡೆದ್ರು ನೋಡಿ ಹುಡುಗರು, ರಾಜ ಇಲ್ಲೇ ಉಳ್ಕೊಂಡ, ಇಲ್ಲೇ ಉಳ್ಕೊಂಡ, ಇಲ್ಲೇ ಉಳ್ಕೊಂಡ ಅಂತ.
ಹ್ಞೂ
ಮತ್ತು ಸಮಾಧಿ ಕ್ರಿಯಾ ಸಮಾಧಿ ಮುಚ್ಚಿ ಕೈ ಬಿಟ್ಟು ರೀ.
ಹ್ಞೂ
ಅದ್ರ ಮ್ಯಾಗ ಒಂದು ಕಲ್ಲು ಇಟ್ಟಿದ್ದೆ. ಅವ ಒಬ್ಬ ಚಳಿಕೆಯಿಂದ ಗೋಂಜಾಳ ತಗೊಂಬಂದಿದ್ದ. ಲೋಡ್ ಇಳಿಸಿ ಅಂದೆ, ಅಲ್ಲಿ ಗೋಂಜಾಳ ಫ್ಯಾಕ್ಟ್ರಿ ಇತ್ತು. ಲೋಡ್ ಇಳಿಸಿ ಬಂದು ಊಟಕ್ಕೆ ರಾತ್ರಿ ಹನ್ನೊಂದಕ್ಕೆ ಅಂದನ. ಅವತ್ತು ನಮ್ಮ ಮನ್ಯಾಗ ಹನ್ನೊಂದು ಗಂಟೆಗೆ ಎಲ್ಲಿದ್ದಪ್ಪ ಅಂದ್ರೆ ಮತ್ತು ನಮ್ಮ ಮನೆಯವರು ಊಟ ಕೊಟ್ಟಾರ, ನಮ್ಮ ಕಸ್ತೂರಮ್ಮರು ಊಟ ಕೊಟ್ಟಾರ.
ಹ್ಞೂ
ಊಟ ಕೊಟ್ಟು ಇಲ್ಲೇ ಮಲಗಿಸ್ಯಾರ. ಪಾಪ ಅವ ಗೊತ್ತಿಲ್ಲ, ಏಲಡಿಕೆ ತಂಬಾಕು ಹಾಕ್ಯಂಡು ಉಗುಳ್ಬಿಟ್ಟಾನ ಅವ ಡ್ರೈವರ್.
ಯಾರು ರೀ?
ಗಾಡಿ ಉಗುಳು ಹೋಗ್ಯಾನ, ಅಲ್ಲಿ ಪೂರ್ಣ ಶರೀರ ಎಲ್ಲ ಒಣಗಕ್ಕೆ ಹತ್ಬಿಟ್ಟೈತಿ.
ಹ್ಞೂ
ತಿರುಗಿ ಅಲ್ಲಿ ಯಾರು ರಾತ್ರಿ ಹನ್ನೊಂದು ಗಂಟೆ ಸುಮಾರು ಊಟ ಮಾಡಿ ನೋಡಪ್ಪ, ಅಲ್ಲೇ ಒಂದು ಸಮಾಧಿ ಆಗೈತಿ, ಜೀವನ ಸಮಾಧಿ, ಅದ್ರ ಮ್ಯಾಗ ಉಗುಳಿ ಹೋಗಿ ಎರಡು ಕಡ್ಡಿ ಹಚ್ಚಿ ನೀ ಬಾ ಆರಾಮಾಕಿದಿ, ಅವ್ನು ನೋಡಿ ಆಮ್ಯಾಕೆ ಹೇಳಿ ನೀನು.
ಹ್ಞೂ ಹ್ಞೂ
ಮತ್ತು ಬಂದವ, ನಾನು ಫೋನ್ ಮಾಡಿದ್ದೆ, ಅವ ಲ್ಯಾಂಡ್ ಫೋನ್ ಇತ್ತು, ಫೋನ್ ಮಾಡಿ ಬಂದ. ಬಂದು ಅವ್ನು ನೋಡಿದ್ಕೆ ನನಗೆ ಆಶ್ಚರ್ಯ ಆಗುತ್ತೆ, ಕೈ ಕಾಲೆಲ್ಲ ಬಾತ್ಬಿಟ್ಟದು. ಏನು ಚಂಬಸಪ್ಪ ಹಿಂಗೆ ಏನು ರೀ ನೀವು ಹೇಳೇ ಇಲ್ಲ, ನಾನು ಅವನ ಮ್ಯಾಗ ಉಗುಳ್ಬಿಟ್ಟೆನಿ, ನನಗೆ ಏನಾಗೋದು ಆಗಿಬಿಟ್ಟೆ, ದವಾಖಾನೆ ತೋರಿಸೋದು ಏನು ಮಾಡೋದು. ಜಳಕಕ್ಕೆ ನೀರು ಕೊಟ್ಟು ಜಳಕ ಮಾಡಿದ, ಪದ್ಧತಿ ಎಲ್ಲ ಮಾರಿ ಗೀರಿ ತಂದು ಎಲ್ಲ ಮಾಡಿ ಕಲ್ಲು ಮ್ಯಾಗೆಲ್ಲ ಇಟ್ಟು ಪೂಜೆ ಮಾಡ್ಕೊಂಡು ಬೇಯ್ಕೊಂಡು ಹೋದ. ಒಂದು ತಿಂಗ್ಳ್ದಾಗ ಆರಾಮಾಗಿ ಒಂದು ಟ್ರಕ್ ಇದ್ದ ನಾಲ್ಕು ಟ್ರಕ್ ಹಾಕತ್ಬಿಟ್ಟು ಗುಡಿ ಕಟ್ಟಿಸ್ಬೇಕು ಅಂದ.
ಹ್ಞೂ.